ಮೇಡಮ್, ಸ್ವಲ್ಪ ಹಿಂದೆ ಒಂದು ಫೋಟೋ ತಗೊಂಡಿದ್ದೀರಾ ಅಣ್ಣ? ಒಂದು ನಿಮಿಷ ಫೋಟೋ ತಗೊಂಡಿದ್ದೀರಾ ಅಣ್ಣ? ಬೈಟ್ ತಗೊಂಡಿದ್ದೀರಾ? ಬೈಟ್ ಅಣ್ಣ, ಬೈಟ್ ತಗೊಂತೀರಾ? ಆಯ್ತು, ತಗೊಳ್ಳಿ ತಗೊಳ್ಳಿ.
ಆಯ್ತಾ?
ಅಣ್ಣ, ಒಂದು ನಿಮಿಷ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಹಾಂ, ಆಯ್ತು.
ಇದೆ ಮಾಡು. ಇರು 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 ಇರು.
karnataka ಮಹಿಳಾ ಸಂಘರ್ಷ ಸಮಿತಿಯಿಂದ ಬಂದಿದ್ದೀವಿ ನಾವು. ಪೂರ್ಣಿಮಾ ಕಶ್ಯಪ್ ಅಂತ ಅಧ್ಯಕ್ಷರು. ಈಗ ನಾವೆಲ್ಲ ನೋಡ್ತಾ ಇರೋ ಹಾಗೆ ಪ್ರಜ್ವಲ್ ರೇವಣ್ಣ ಅವ್ರದ್ದು CD ಪ್ರಕರಣಗಳ, ಪೆನ್ಡ್ರೈವ್ ಪ್ರಕರಣಗಳು ಅಂತ ದಿನ ಬೆಳಗಾದ್ರೆ ನಾವು ಮೀಡಿಯಾನಲ್ಲಿ ನೋಡ್ತಾ ಇದ್ದೀವಿ. ನಾವಿಲ್ಲಿ ಬರೀ ಪ್ರಜ್ವಲ್ ರೇವಣ್ಣ ಅವ್ರ CD ಪ್ರಕರಣ, ಪೆನ್ಡ್ರೈವ್ ಪ್ರಕರಣ ಅಂತ ನೋಡ್ತೀವಿ. ಆದ್ರೆ ಇದ್ರ ಹಿಂದೆ ಅವನು ಹೆಚ್ಚು ಕಮ್ಮಿ 3000 ಹೆಂಗಸರದ್ದು ವಿಡಿಯೋ ಮಾಡ್ಕೊಂಡು ಎಲ್ಲ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ ಅಂತ ಗೊತ್ತಾದಾಗ, ಆದ್ರೆ ಯಾರೂ ಮಹಿಳೆಯರ ಪರವಾಗಿ ಮಾತಾಡೋರು ಯಾರೂ ಇಲ್ಲ. ಸೊ ಈಗ ನಾವೇನಂದ್ರೆ ನಮ್ಮ ಸಂಘರ್ಷ ಸಮಿತಿಯಿಂದ ಆ ಮಹಿಳೆಯರ ಪರವಾಗಿ ನಾವೆಲ್ಲ ಬಂದಿದ್ದೀವಿ ಇವತ್ತಿಲ್ಲಿಗೆ. ಸೊ ಈಗ ಇನ್ನೂ ಒಂದು ಏನಾಗಿದೆ, ಮಹಿಳೆಯರದು ಸಿಡಿ ಮಾಡಿ ಪೆನ್ಡ್ರೈವ್ಗಳು ಮಾಡಿ ಬೀದಿ ಬೀದಿನಲ್ಲಿ ಹಂಚ್ತಾ ಇದ್ದಾರೆ. ಆದ್ರೆ ಇದ್ರ ಪರಿಣಾಮ ಏನಾಗ್ತಾ ಇದೆ ಅಂತ ಎಲ್ಲರೂ ನಾವು ಯೋಚನೆ ಮಾಡ್ಬೇಕಾಗಿತ್ತು. ಯಾಕೆಂದ್ರೆ ಇದು ಬರೀ ಪ್ರಜ್ವಲ್ ರೇವಣ್ಣ ಆಗ್ಲಿ ಇಲ್ಲ ರೇವಣ್ಣ ಅವರ ಕುಟುಂಬದ ಮಾತಲ್ಲ ಇದು. ಆ ಸಂತ್ರಸ್ತರಾದಂತ 3000 ಹೆಣ್ಣು ಮಕ್ಕಳ ಕುಟುಂಬದ ಬಗ್ಗೆ ನಾವಿಲ್ಲಿ ಮಾತಾಡ್ಲಿಕ್ಕೆ ಬಂದಿದ್ದೀವಿ. ಈಗ ಅವರು ಸಿಡಿಗಳು ಮಾಡಿ ಪೆನ್ಡ್ರೈವ್ಗಳು ಮಾಡಿ ಬೀದಿಲಿ ಹಂಚಿದಾಗ ಆ 3000 ಕುಟುಂಬಗಳಲ್ಲಿ ಅವರು ಕೆಲವರಿಗೆ ತಾಯಿಯಾಗಿದ್ದಾರೆ, ಕೆಲವರಿಗೆ ತಂಗಿ, ಮಗಳು, ಸೊಸೆ, ಅತ್ತೆ, ಈ ತರ ಎಷ್ಟೋ ಅವರ ಸಂಬಂಧಗಳು ಇರುವಾಗ ಅವರ ಸಂಬಂಧಗಳಲ್ಲಿ ಹಾಳಾಗುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ನಿಜವಾಗ್ಲೂ ಗೊತ್ತಿಲ್ಲ ಹೆಣ್ಣು ಮಕ್ಕಳು ಯಾವ ಪರಿಸ್ಥಿತಿನಲ್ಲಿ ಈ ಒಂದು ಕೃತ್ಯಕ್ಕೆ ಅವ್ರು ಬಂದ್ರು ಅಂತ. ನಮಗೆ ಇದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಯಾಕೆಂದ್ರೆ ಅವ್ರವ್ರ ಅನಿವಾರ್ಯಗಳು ಏನಿತ್ತು ನಮಗೆ ಗೊತ್ತಿಲ್ಲ. ಆದ್ರೆ ಅದನ್ನ CD ಮಾಡಿ ಪೆನ್ಡ್ರೈವ್ ಮಾಡಿ ಬೀದಿ ಬೀದಿ ಹಂಚುವಂತ ಅನಿವಾರ್ಯ ಯಾರಿಗೂ ಇರಲಿಲ್ಲ. ಆದ್ರೆ ಇದು ಇವತ್ತವರೆಗೂ ನಮಗೆ ಗೊತ್ತಾಗದೇ ಇರೋ ವಿಷಯ ಏನಂದ್ರೆ ಇದ್ರ ಹಿಂದೆ ರಾಜಕಾರಣಿಗಳ ಕೈವಾಡನ ಇಲ್ಲ ಎಲ್ಲರೂ ಹೇಳ್ತಾ ಇರೋ ಹಾಗೆ ಅವರ ಡ್ರೈವರ್ ಪೆನ್ ಡ್ರೈವ್ ಮಾಡಿ ಎಲ್ಲ ಹಂಚ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಒಂದು ಸಣ್ಣ ವಿಷಯಕ್ಕೆ ಅಂತ ಬರೋಣ. ಈಗ ಪೆನ್ ಡ್ರೈವ್ ಮಾಡಿ ಹಂಚ್ತಾ ಇದ್ದಾರೆ ಅಂತ ಅಂದಾಗ ಒಂದು ಹೆಚ್ಚು ಕಮ್ಮಿ ಬೀದಿ ಬೀದಿನಲ್ಲಿ ಇರುವಾಗ ಒಂದು ಅದಕ್ಕೆ ಅಂತ ಅಷ್ಟು ಬೇಕಾದಂತ ಅಷ್ಟು ದುಡ್ಡಿನ ವ್ಯವಸ್ಥೆ ಯಾರು ಮಾಡಿದ್ರು? ಯಾಕೆಂದ್ರೆ ಒಬ್ಬ ಡ್ರೈವರ್ಗೆ ಖಂಡಿತ ಇದು ಸಾಧ್ಯ ಇಲ್ಲ ಅಷ್ಟು ಪೆನ್ ಡ್ರೈವ್ ಮಾಡಿ ಬೀದಿ ಬೀದಿನಲ್ಲಿ ಹಂಚೋ ಅಷ್ಟು. ಸೊ ಇದ್ರ ಹಿಂದೆ ಯಾರಿದ್ದಾರೆ? ಮತ್ತೆ ಇನ್ನೂ ಒಂದೇನು ಅಂತಂದ್ರೆ ಇವಾಗ ಎಲ್ಲ ಪೆನ್ ಡ್ರೈವ್ ಹಾಕ್ಬಿಟ್ಟು ಹೋಗ್ತಾ ಇದ್ದಾರೆ ಅಂತಂದ್ರೆ ಈಗ CC ಕ್ಯಾಮ್ರಾಗಳು ಪ್ರತಿ ಒಂದೊಂದು ಸಣ್ಣ ಸಣ್ಣ ಅಂಗಡಿಗಳ ಮುಂದೆನೂ ಇರುವಾಗ ಅಲ್ಲಿ ಹೆಂಗಿದ್ರು ಹಾಸನ್ ಸರ್ಕಲ್ ಅಲ್ಲಿ ಖಂಡಿತ CC ಕ್ಯಾಮ್ರಾಗಳ ವ್ಯವಸ್ಥೆ ಇರುತ್ತೆ. ಅದು ಯಾರು ಮಾಡ್ತಾ ಇದ್ದಾರೆ ಅದ್ರ ಹಿಂದೆ ಅವ್ರದ್ದು ಫುಲ್ CC ಕ್ಯಾಮ್ರಾನಲ್ಲಿ ಅದ್ರ ತನಿಖೆಗಳಾಗಿ ಅದ್ರನ್ನ ಏನಿದೆ ಅದ್ರದ್ದು SIT ಆಗ್ಲಿ, ನಾವು ಕೇಳ್ಕೊಳ್ಳೋದೇನು ಅಂದ್ರೆ ಇದು CBI ಅವರು ಕೊಟ್ರೆ ತುಂಬಾನೇ ಒಳ್ಳೇದು. ಯಾಕೆಂದ್ರೆ ಇದು ನಮ್ಮ ಬರೀ karnataka ಹಾಸನ, karnataka ಬೆಂಗಳೂರು ಸಂಬಂಧಪಟ್ಟಿದ್ದ ವಿಷಯ ಅಲ್ಲ, ಇದು ಇಡೀ ಎಂಟೈರ್ ದೇಶ ಅಲ್ಲ, ಏನು ವಿದೇಶದಲ್ಲೂ ಇದರ ಚರ್ಚೆ ನಡೀತಾ ಇರೋದ್ರಿಂದ ಇದು ಸರಿಯಾದ ತನಿಖೆಗಳಾಗಬೇಕು. ಯಾರೇ ಆಗ್ಲಿ, ತಪ್ಪಿತಸ್ಥರು ಯಾರೇ ಆಗಿರ್ಲಿ, ಅವ್ರನ್ನ ಎಂಥದ್ದೇ ಪ್ರಭಾವಿಗಳಾಗಿದ್ರು ಅವ್ರನ್ನ ತನಿಖೆಗೆ ಒಳಪಡಿಸಿ ಖಂಡಿತವಾಗಿ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಮ್ಮ ಸಂಘರ್ಷ ಸಮಿತಿಯಿಂದ ನಾವು ಎಲ್ಲ ನಿಮ್ಮ ಮೀಡಿಯಾ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮೇಡಮ್, ಈಗ ಆಲ್ರೆಡಿ ಏನು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗಿದೆ, SIT team ಕೂಡ ಫಾರ್ಮ್ ಆಗಿದೆ. ನಿಮ್ಮ ಬೇಡಿಕೆ ಏನು ಅಂದ್ರೆ ಏನ್ ಮಾಡಬೇಕು ಅಂತ ನೀವು ಆಗ್ರಹ ಮಾಡ್ತಾ ಇದ್ದೀರಿ?
ಅಲ್ಲ, ಈಗ ಬೇಡಿಕೆ ಏನು ಅಂತಂದ್ರೆ ಇವಾಗ ಇದೇ, ಈಗ ನೋಡಿ, ಇವಾಗ ಏನಾಗ್ತಾ ಇದೆ, ಇವತ್ತು ಎಲ್ಲ ಇಶ್ಯೂ ಬಂದಿದ ತಕ್ಷಣ ಎಲ್ಲರೂ ನಾವು ಮುಂದೆ ಬರ್ತೀವಿ. ಒಂದ್ 2 ದಿನ ಆದ್ಮೇಲೆ ಇಶ್ಯೂ ಹಾಗೆ ತಣ್ಣಗಾಗ್ಬಿಡತ್ತೆ. ದಯವಿಟ್ಟು ಇದು ತಣ್ಣಗಾಗೋ ಪರಿಸ್ಥಿತಿ ಅಂತ ಅಲ್ಲ. ಯಾಕೆಂದ್ರೆ ಇವತ್ತು ಇಷ್ಟು ಮಾಡಿದವ್ರು ನಾಳೆ ಇನ್ನೂ ಬೇರೆ ಒಂದು ರೀತಿಗೂ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಏನಾಗಿದೆ ಅಂದ್ರೆ, ನಾವು ದಿನ ಬೆಳಗಾದ್ರೆ ನ್ಯೂಸ್ ಅಲ್ಲಿ ನೋಡ್ತಾ ಇರೋದು, ಎಷ್ಟೋ ಜನ ಯಾರ್ಯಾರಿಗೆ ಅದು ಪೆನ್ ಡ್ರೈವ್ ಸಿಡಿಗಳು ಸಿಕ್ಕಿದೆ, ಅವ್ರು ಆ ಹೆಣ್ಣು ಮಕ್ಕಳನ್ನ ಗುರುತಿಸಿ ಅವ್ರುಗಳಿಗೆ ಫೋನ್ ಮಾಡಿ ನೀವು ಈ ತರ ನಾವು ಕೇಳಿದಷ್ಟು ದುಡ್ಡು ಕೊಟ್ಟಿಲ್ಲ ಅಂತಂದ್ರೆ ನಾವು ಇದನ್ನ ಪಬ್ಲಿಕ್ ಅಲ್ಲಿ ಹಾಕ್ತೀವಿ, ಅಲ್ಲಿ ಹಾಕ್ತೀವಿ, ಇಲ್ಲಿ ಹಾಕ್ತೀವಿ ಅಂತ ಹೇಳಿ ತುಂಬಾ ಬ್ಲಾಕ್ ಮೇಲ್ಗಳು ನಡೀತಾ ಇದೆ. ಸೊ ಇದ್ರ ಹಿಂದೆನೂ ಯಾರಿದ್ದಾರೆ ಅನ್ನೋದು ಖಂಡಿತವಾಗೂ ತನಿಖೆ ಆಗ್ಲೇಬೇಕಾಗತ್ತೆ.
ಈಗ ನೀವು ಮೆಮೊರಾಂಡಮ್ ಕೊಟ್ರಲ್ಲ, ಅಧ್ಯಕ್ಷರು ಏನ್ ಹೇಳಿದ್ರು?
ಈಗ ಅಧ್ಯಕ್ಷರು, ಯಾಕೆಂದ್ರೆ ನಾವು ಅಧ್ಯಕ್ಷರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಯಾವತ್ತಿಂದ ಇಶ್ಯೂ ಬಂತು ಅವತ್ತಿಂದನೂ ಪಾಪ ದಿನದ ಬೆಳಗ್ಗೆ ರಾತ್ರಿ ಅಂತ ನೋಡ್ದಿರ ತುಂಬಾ ಅವರು ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಬಟ್ ಆದ್ರೆ ಏನಂದ್ರೆ ನಾವು ಕೆಲವೊಂದು ಕೇಳ್ತಾ ಇರೋದು, ಈಗ ಕೆಲವೊಂದು ಪೊಲೀಸ್ ಅವ್ರುಗಳು ಅವ್ರು ಹೇಳ್ತಾ ಅಂದ್ರೆ ಅವರು ತುಂಬಾ ಅವ್ರು ಕೋಆಪರೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಖಂಡಿತ ಕೋಆಪರೇಟ್ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈಗ ಇನ್ನೂ ಒಂದು ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದ್ರೆ, ಈ ಪೊಲೀಸರ ತನಿಖೆಗಳು ಆಗ್ತಾ ಇದೆ, ತನಿಖೆಗಳು ಆಗೋದ್ರನ್ನ ಗೌಪ್ಯವಾಗಿ ಇಡಬೇಕು ಅಂತ ನಾವು ನಿಮ್ಮ ಮೀಡಿಯಾ ಪರವಾಗಿ ನಾವು ಪೊಲೀಸ್ ಅವ್ರುಗಳನ್ನ ನಾವು ಕೇಳ್ಕೊಳ್ತೀವಿ.
ಓಕೆ.
ಯಾಕೆಂದ್ರೆ ಅದು ಅವ್ರ ಸಂಸಾರಗಳು ಹಾಳಾಗೋದ್ ಬೇಡ ಅಂತ.
ಓಕೆ.
ಬನ್ನಿ ಬನ್ನಿ ಬನ್ನಿ, ಹೋಗಿ.